ಐತಿಹಾಸಿಕದ ಸ್ಥಳ. ಭಕ್ತಾದಿಗಳು ಎಲ್ಲೆಲ್ಲಿಂದನೂ ಬರ್ತಾರೆ, ಬೇರೆ ರಾಜ್ಯಗಳಿಂದನೂ ಬರ್ತಾರೆ. ಅಮ್ಮ ಯಾವ ಥರಪ್ಪ ಅಂದರೆ ಪುಷ್ಪ ಮುಖಾಂತರನೇ ವರ ನೀಡ್ತಿದ್ದಾಳೆ ಅಮ್ಮ. ಬಲಸ್ತ ಏನಾದರೂ ಮುಂಭಾಗ ಬಲಸ್ತ ಕೊಡ್ತಾಳೆ. ಏನಾದರೂ ನಮ್ಮ ಈಡೇರ್ತಕ್ಕ ಕೆಲಸಗಳು ಆಗಲಿ ಯಾವುದೇ ಆಗಲಿ ನಮ್ಮ ಏನಾದರೂ ನೀರು ಈಡೇರಿಸ್ಬೇಕಂದ್ರೆ ಅಮ್ಮ ಹೂವು ಪುಷ್ಪ ಮುಖಾಂತರ ವರವು ನೀಡ್ತಾಳೆ. ಸ್ವಲ್ಪ ನಿಧಾನ ಆಗಂಗಿತ್ತಂದರೆ ಎಡಭಾಗಕ್ಕೆ ಕೊಡ್ತಾಳೆ ಅಮ್ಮ. ಯಾವುದೇ ಕೆಲಸಗಳಾಗಿರಲಿ, ಮಕ್ಕಳ ಫಲದ್ದಾಗಿರಲಿ, ಮುಂತಾದವು ಯಾವುದೋ ಒಂದು ಆಪ್ರೇಷನ್ದಾಗಿರಲಿ, ಯಾವುದೇ ಆಗಿರಲಿ ಅಮ್ಮ ವರವನ್ನು ಕೊಡ್ತಾಳೆ. ಮಕ್ಕಳದು ಹರಕೆ ಅನ್ಕೊಂಡ್ರೆ ವರ್ಷದೊಳಗೆ ಬಂದು ತೊಟ್ಲು ಕಟ್ತಾರೆ ಅಮ್ಮಗೆ. ಗಂಡು ಮಗು ಆದರೆ ಲಿಂಗಪ್ಪ ಕಟ್ತಾರೆ. ಈ ಥರ ಹರಕೆಗಳನ್ನು ಅನ್ಕೊಂಡಿರ್ತಾರೆ ಜನ. ಈ ಥರ ಹರಕೆಗಳು ಈಡೇರ್ತಾರೆ, ಪೂಜೆ ಮಾಡ್ತಾರೆ.
ವೀಕ್ಷಕರೇ, ಕಲಿಯುಗದಲ್ಲಿ ಏನಾದ್ರು ದೊಡ್ಡ ಕಾಯಿಲೆ ಬಂತು ಅಂದರೆ ದೊಡ್ಡ ದೊಡ್ಡ ಆಸ್ಪತ್ರೆಗೆ ಹೋಗಿ ಹುಷಾರು ಮಾಡ್ಕೋತೀವಿ. ಏನಾದ್ರು ಮನೇಲಿ ಸಮಸ್ಯೆಗಳಾದಾಗ ಜ್ಯೋತಿಷ್ಶಾಸ್ತ್ರ ಅಥವಾ ವಾಸ್ತುಶಾಸ್ತ್ರಕ್ಕೆ ಮೊರೆ ಹೋಗ್ತೀವಿ. ಆದರೆ ಕಲಿಯುಗದಲ್ಲಿ ಒಂದು ಅಗೋಚರವಾದ ಕೆಲವು ಶಕ್ತಿ ಕೇಂದ್ರಗಳಿವೆ. ಆಸ್ಪತ್ರೆ, ಈ ವಾಸ್ತು ಜ್ಯೋತಿಷ ಅಂತ ಏನು ಹೇಳ್ತೀವೋ ಹಾಗೆ ಡಾಕ್ಟ್ರ್ ಕೈಲಿ ಕ್ಯೂಗ ಆಗದೇ ಇರುವಂಥದ್ದು, ಜ್ಯೋತಿಷಿಗಳ ಕೈಲಿ ಪರಿಹಾರ ಮಾಡಿದ್ರು ಕೂಡ ಬಗೆಹರಕ್ಕಾಗದಿರುವಂಥ ಕೆಲವು ವಿಶೇಷವಾದಂಥ ಕೆಲವು ದೊಡ್ಡ ದೊಡ್ಡ ಹಾಸ್ಪಿಟ್ಲ್ಗಳು ನಮ್ಮ ಭೂಮಿಯಲ್ಲಿದೆ. ಅದರಲ್ಲೂ ಕೂಡ ಒಂದು ಈ ಬಲಗುಂದಿ ಕಾಳಿ ದೇವಸ್ಥಾನ ಭಾಳ ವಿಶೇಷವಾದದ್ದು. ಇದು ವಿಜ್ಞಾನಕ್ಕೆ ಮಿಗಿಲಾದಂಥದ್ದು. ಈ ಕ್ಷೇತ್ರದಲ್ಲಿ ಯಾರಿಗೆ ಸಂತಾನ ಭಾಗ್ಯ ಇಲ್ವೋ, ಅಂದರೆ ಸಂತಾನ ಪ್ರತಿಬಂಧಕ ದೋಷ, ಅಂದರೆ ಕಾಳಸರ್ಪ ದೋಷ ಅಥವಾ ಮಾತಾಪಿತೃ ಶಾಪಗಳಿದ್ದಾಗ ಅಥವಾ ಪುರುಷ ಶಾಪ ಹೆಣ್ಮಕ್ಳಿಗಿದ್ದಾಗ, ಸ್ತ್ರೀಯರಿಗೆ ಪುರುಷ ಶಾಪ ಇದ್ದಾಗ ಸಂತಾನ ಆಗೋದಿಲ್ಲ ಅಂತ ಜ್ಯೋತಿಷ್ಯ ಶಾಸ್ತ್ರ ಹೇಳ್ತಾರೆ. ಆ ಥರ ಮದುವೆ ಆಗದೆ ಇರುವಂಥವ್ರು, ಮಕ್ಕಳಾಗದೇ ಇರುವಂಥವರೆಲ್ಲ ಈ ಹಾಸ್ಪಿಟ್ಲು ಜ್ಯೋತಿಷ ಅನ್ನೋದ್ರ ಬದಲು ಇಲ್ಲೊಂದು ವಿಶೇಷವಾದ ಸ್ಥಳಕ್ಕೆ ಬಂದಾಗ, ದೇವಿಯಲ್ಲಿ ಮೊರೆ ಹೋಗ್ದಾಗ ಅಂಥ ದೋಷಗಳನ್ನು ನಿವಾರಣೆ ಮಾಡುವಂಥ ಒಂದು ಇತಿಹಾಸವೇ ಇದೆ ಈ ಬಲಕುಂದಿ ಕಾಳಿ ದೇವಸ್ಥಾನದಲ್ಲಿ. ಈ ಗ್ರಾಮದ ಕೆಲವು ಹಿರಿಯರು, ಚರಿತ್ರಗಾರರು, ಮುಖ್ಯಸ್ಥರು ಅನುಭವದ ಮೇಲೆ ಈ ಬಲಗುಂದಿ ಅನ್ನೋ ಮಹಾಕಾಳಿ ದೇವಸ್ಥಾನದ ಬಗ್ಗೆ ಮೂಲ ಇತಿಹಾಸ ಸರಿಯಾಗಿ ಗೊತ್ತಿಲ್ಲ. ಆದರೆ ದ್ವಾಪರಯುಗದಲ್ಲಿ ಕೃಷ್ಣ ಇದ್ದಾಗ ಪಾಂಡವರು ವನವಾಸಕ್ಕೆ ಬಂದಾಗ ಅವರ ಶಸ್ತ್ರ ಆಯುಧಗಳನ್ನೆಲ್ಲ ಇಲ್ಲಿ ಬನ್ನಿ ಮರದಲ್ಲಿ ಇಟ್ಟು ವನವಾಸಕ್ಕೆ ಹೋಗಿದ್ದು ಒಂದು ಪದ್ಧತಿ ಇದೆ ಅಂತ ಹೇಳ್ತಾರೆ. ಆ ಸಮಯದಲ್ಲಿ ಕಾಳಿ ದರ್ಶನ ಆಗಿ ಬನ್ನಿ ಮರದ ಹತ್ರ ಇರುವಂಥ ಈ ದೇವಿಗೆ ಬನ್ನಿ ಮಹಾಕಾಳಿ ಎನ್ನುವ ಒಂದು ಹೆಸರನ್ನಿಟ್ಟು ಇಲ್ಲಿ ದೇವಿ ಆರಾಧನೆ ಮಾಡಿಸ್ಕೊತಾ ಇದ್ದಾಳೆ. ಬನ್ನಿ ಮರ ಅಂದ ತಕ್ಷಣ ನಮಗೆಲ್ರಿಗೂ ಗೊತ್ತಾಗತ್ತೆ, ಅದು ಶನಿದೇವರು ವಾಸ ಮಾಡೋ ಸ್ಥಳ ಅಂತ. ಆಯುಷ್ಕಾರಕ, ಒಬ್ಬ ಮನುಷ್ಯನಿಗೆ 80, 90, 100 ವರ್ಷ ಚೆನ್ನಾಗಿ ಬದುಕ್ತಾನೆ ಅಂದರೆ ಆ ಶನಿದೇವರ ಆಶೀರ್ವಾದದಿಂದ. ಆದ್ದರಿಂದ ಪಾಂಡವರು ಬನ್ನಿ ಮರನೇ ಯಾಕೆ ಆಯ್ಕೆ ಮಾಡಿದ್ದಾರೆ ಅಂತಂದರೆ, ಯುದ್ಧದಲ್ಲಿ ನಮಗೆ ಪ್ರಾಣ ಭಯ ಇರ್ಬೋದು, ಕೌರವ್ರ ಜೊತೆ ನಾವು ಯುದ್ಧ ಮಾಡಿದಾಗ ನಾವು ಸಾವು ಬರ್ಬೋದು ಅನ್ನೋ ಭಯದಲ್ಲಿ ತಾವು ಉಪಯೋಗಿಸೋ ಆಯುಧಗಳನ್ನೆಲ್ಲ ಬನ್ನಿ ಮರದಲ್ಲಿ ಇಟ್ಟು ಸ್ವಲ್ಪ ಕಾಲ ಇಡೀ ಕರ್ನಾಟಕದಾದ್ಯಂತ ವನವಾಸ ಮಾಡ್ತಾರೆ. ಬನ್ನಿ ಮರದಲ್ಲಿ ಶನಿ ಆಶೀರ್ವಾದ ಪಡೆದು ಆಮೇಲೆ ಅವರು ಮಹಾಭಾರತ ಯುದ್ಧಕ್ಕೆ ಹೋಗ್ತಾರೆ ಅಂತೇಳಿ ನಮ್ಮ ಮಹಾಭಾರತದಲ್ಲಿ ಉಲ್ಲೇಖನಿದೆ. ಹೋಗೋಕ್ಕೆ ಮುಂಚೆ ಈ ಮಹಾಕಾಳಿಯ ದರ್ಶನ ಮಾಡಿದ್ದಾರೆ ಅಂತ ಹೇಳಿ ಈ ಸ್ಥಳ ಪುರಾಣದಲ್ಲಿ ಹೇಳ್ತಾರೆ.